Hi friends, ಇಂದಿನ ಕರ್ನಾಟಕ ಕೃಷಿ ಮಾರುಕಟ್ಟೆಯ ತೊಗರಿ ಬೆಲೆ ಎಷ್ಟು ನಡೆದಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸಿಕೊಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು subscribe ಮಾಡದೆ ವಿಡಿಯೋವನ್ನು ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು subscribe ಮಾಡಿ ಮತ್ತು ವಿಡಿಯೋವನ್ನು like ಮಾಡಿ, share ಮಾಡಿ. ತೊಗರಿ ಬೆಲೆಗಳ ವಿವರಗಳು. ಕಲಬುರಗಿ ಮಾರುಕಟ್ಟೆಯಲ್ಲಿ ತೊಗರಿ 2505 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 11,115, ಹೆಚ್ಚಿನ ಬೆಲೆ 12,000, ಮಧ್ಯಸ್ಥ ಬೆಲೆ 11,819 ರೇಟು ನಡೆದಿದೆ. ಕುಷ್ಟಗಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 733 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 11,300, ಹೆಚ್ಚಿನ ಬೆಲೆ 12,050, ಮಧ್ಯಸ್ಥ ಬೆಲೆ 11,600. ತಾಳಿಕೋಟೆ ಮಾರುಕಟ್ಟೆಯಲ್ಲಿ ತೊಗರಿ 54 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 11,050, ಹೆಚ್ಚಿನ ಬೆಲೆ 11,600, ಮಧ್ಯಸ್ಥ ಬೆಲೆ 11,314. ಬಳ್ಳಾರಿ ಮಾರುಕಟ್ಟೆಯಲ್ಲಿ ತೊಗರಿ 150 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 10,300. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ತೊಗರಿ ಕಡಿಮೆ ಬೆಲೆ 11,200, ಹೆಚ್ಚಿನ ಬೆಲೆ 11,600, ಮಧ್ಯಸ್ಥ ಬೆಲೆ 11,500. ಬೀದರ್ ಮಾರುಕಟ್ಟೆಯಲ್ಲಿ 189 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 10,375, ಹೆಚ್ಚಿನ ಬೆಲೆ 12,311 ರೂಪಾಯಿ ರೇಟ್ ಎಂಬುದು ನಡೆದಿದೆ. ಇನ್ನು ಮೀಡಿಯಂ ಕ್ವಾಲಿಟಿ ಬಂದು 12,044. ಯಾದಗಿರಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 25 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 10,000, ಹೆಚ್ಚಿನ ಬೆಲೆ 11,850, ಮಧ್ಯಸ್ಥ ಬೆಲೆ 11,776. ರಾಯಚೂರು ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 120 ಚೀಲಗಳು ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ 7,159, ಹೆಚ್ಚಿನ ಬೆಲೆ 11,609, ಮಧ್ಯಸ್ಥ ಬೆಲೆ 9,349. ಇಂದಿನ ತೊಗರಿ ಬೆಲೆಗಳನ್ನು ನಾವು ಗರಿಷ್ಠ ಬೆಲೆ ನೋಡಿದರೆ ಬೀದರ್ ಮಾರ್ಕೆಟಲ್ಲಿ ಗರಿಷ್ಠವಾಗಿ ರೇಟ್ ನಡೆದಿದೆ 12,311 ರೂಪಾಯಿ. ಇನ್ನು ಕಲಬುರಗಿ ಮತ್ತು ಕುಷ್ಟಗಿ ಮಾರ್ಕೆಟಲ್ಲಿ ಸಹ ತೊಗರಿ ಒಳ್ಳೆ ರೇಟ್ ಎಂಬುದು ಹೋಗಿದೆ 12,000.